ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಗಣೇಶ ಹಬ್ಬದ ಪ್ರಯುಕ್ತ ಮೋತಿಚೂರು ಲಡ್ಡನ್ನು ಮಾಡಿದ್ದೀನಿ. ಈ ಥರ ಲಡ್ಡುನ ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಹ ಈ ಥರ ಲಡ್ಡುನ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಲಡ್ಡುನ ಮಾಡೋದಕ್ಕೆ ಒಂದು ಬಾಣಲಿನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಕಾಲು ಬಟ್ಲಿಗಿಂತ ಜಾಸ್ತಿ, ಅರ್ಧ ಬಟ್ಲಿಗಿಂತ ಸ್ವಲ್ಪ ಕಡಿಮೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಕರಗಿದ ಮೇಲೆ ನಾವು ಯಾವ ಬಟ್ಲಲ್ಲಿ ತುಪ್ಪನ ತೊಗೊಂಡಿದ್ವಲ್ಲ ಅದೇ ಬಟ್ಲಲ್ಲಿ ನಾನು ಒಂದು ಬಟ್ಲಷ್ಟು ರವೆನ ಹಾಕ್ಕೊಂಡಿದ್ದೀನಿ. ನೀವು ಯಾವ ಬಟ್ಲಲ್ಲಿ ತುಪ್ಪ ತೊಗೊಳ್ತೀರಲ್ಲ ಅದೇ ಬಟ್ಲಲ್ಲೇ ರವೆನ ಅಳ್ದ್ಬಿಟ್ಟು ಹಾಕ್ಕೊಳ್ಳಿ. ಇವಾಗ ನಾನು ಈ ರವೆನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಎರಡು ನಿಮಿಷ ಚೆನ್ನಾಗಿ ಹುರ್ಕೊಳ್ತೀನಿ. ನಾನಿಲ್ಲಿ ತೊಗೊಂಡಿರುವಂತಹ ರವೆ, ನಾವೇನು ಉಪ್ಪಿಟ್ಟು ಮಾಡೋದಕ್ಕೆ ಬನ್ಸಿ ರವೆನ ಬಳಸ್ತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ದಪ್ಪ ರವೆ ಬರುತ್ತೆ. ಆ ಥರ ರವೆನ ನಾನು ಇಲ್ಲಿ ಲಡ್ಡು ಮಾಡೋದಕ್ಕೆ ಯೂಸ್ ಮಾಡ್ಕೊಂಡಿದ್ದೀನಿ. ಒಂದೆರಡು ನಿಮಿಷ ರವೆನ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂಡಿದ್ದೀನಿ. ನಮಗೆ ಬನ್ಸಿ ರವೆ ಏನು ಹಳದಿ ಕಲರ್ ಇದೆಯಲ್ಲ ಅದು ಹುರಿದಿರೋದ್ರಿಂದ ಎಲ್ಲ ವೈಟ್ ಕಲರ್ಗೆ ಬಂದಿದೆ. ಇವಾಗ ನಾವು ಯಾವ ಬಟ್ಲಲ್ಲಿ ರವೆನ ಹಾಕ್ಕೊಂಡಿದ್ವಲ್ಲ ಅದೇ ಬಟ್ಲಲ್ಲಿ ನಾನು ಮೂರುವರೆ ಬಟ್ಲಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ನೀವು ಸಪ್ರೇಟಾಗಿ ಕಾಯಿಸ್ಬಿಟ್ಟು ಏನು ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನಾವು ಏನು ಬಾಣಲಿಲಿ ಹುರಿದಿರ್ತೀವಲ್ಲ ಅದೇ ಬಾಣಲಿಗೆನೆ ಅಳತೆ ಮಾಡ್ಕೊಂಡ್ಬಿಟ್ಟು ನೀವು ಮೂರುವರೆ ಬಟ್ಲು ನೀರನ್ನು ಹಾಕ್ಕೊಳ್ಳಿ. ನೀರನ್ನು ಹಾಕ್ಕೊಂಡ್ಮೇಲೆ ನಾನಿಲ್ಲಿ ಫುಡ್ ಕಲರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕಲರಿಗೋಸ್ಕರ. ನಿಮಗೆ ಕಲರು ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಚಿಟಿಕೆಯಷ್ಟು ಫುಡ್ ಕಲರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಒಂದು ಏಳರಿಂದ ಎಂಟು ನಿಮಿಷದವರೆಗೂ ಸಹ ನೀರಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಇದು ನೀರು ಎಲ್ಲ ಹೋಗ್ಬಿಟ್ಟು ನಮಗೆ ರವೆ ಎಲ್ಲ ಚೆನ್ನಾಗಿ ಅಳ್ಕೊಳ್ಳುತ್ತೆ. ಅಲ್ಲಿವರೆಗೂ ಅಂತ ಹೇಳಿದ್ರೆ ಒಂದು ಎಂಟು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ನಮಗೆ ಏಳರಿಂದ ಒಂದು ಎಂಟು ನಿಮಿಷ ಆಗಿದೆ. ನಮಗೆ ನೀರೆಲ್ಲ ಚೆನ್ನಾಗಿ ಹೋಗಿ ರವೆ ಏನಿರುತ್ತಲ್ಲ ರವೆ ಎಲ್ಲ ಅಳ್ಕೊಂಡಿದೆ, ಹಾಗೆಯೇ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ನಾನು ಇದಕ್ಕೆ ಯಾವ ಬಟ್ಲಲ್ಲಿ ನಾವು ರವೆ ಮತ್ತು ತುಪ್ಪನ ಹಳ್ಕೊಂಡಿದ್ವಲ್ಲ ಅದೇ ಬಟ್ಲಲ್ಲಿ ನಾನು ಅರ್ಧ ಬಟ್ಲು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆನ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಿಮಗೆ ಸ್ವೀಟು ಜಾಸ್ತಿ ಬೇಕು ಅಂತ ಹೇಳಿದರೆ ಬೇಕಂದರೆ ಅರ್ಧ ಬಟ್ಲಿಗಿಂತ ಒಂದು ಸ್ವಲ್ಪ ಜಾಸ್ತಿನ ಯೂಸ್ ಮಾಡ್ಕೊಳ್ಳಿ. ಆದರೆ ಒಂದು ಮೀಡಿಯಮ್ ಬೇಕು ಅಂತ ಹೇಳಿದರೆ ನಾವು ಅರ್ಧ ಬಟ್ಲು ಹಾಕ್ಕೊಂಡ್ರೆ ಸಾಕು. ಇವಾಗ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಗೋಡಂಬಿ ಚೂರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಇದ್ರ ಜೊತೆ ದ್ರಾಕ್ಷಿ ಕೂಡ ಯೂಸ್ ಮಾಡ್ಬೋದು.
ಮೋತಿಚೂರ್ ಲಡ್ಡನ್ನು ಮಾಡೋದಕ್ಕೆ ಆದಷ್ಟು ತಳ ಸ್ವಲ್ಪ ದಪ್ಪ ಇರುವಂತಹ ಪಾತ್ರೆನ ತಗೊಳ್ಳಿ. ತೆಳ್ಳಗಿರುವಂತಹ ಪಾತ್ರೆ ತೊಗೊಂಡ್ಬಿಟ್ರೆ ಇದು ಬೇಗ ತಳ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನಾನಿದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಸಣ್ಣದಾಗಿ ಕುಟ್ಬಿಟ್ಟು ಇಟ್ಕೊಂಡಿದ್ದೆ. ಇದಕ್ಕೆ ನಾನು ಎರಡು ಏಲಕ್ಕಿ ಕಾಯಿನ ತೊಗೊಂಡು ಸಣ್ಣದಾಗಿ ಕುಟ್ಬಿಟ್ಟಿಟ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಸಕ್ಕರೆನ ಹಾಕಿದ ಮೇಲೆ ಒಂದ್ಸರಿ ಸ್ವೀಟನ್ನು ಚೆಕ್ ಮಾಡ್ಕೊಳ್ಳಿ. ನೀವು ಬೇಕು ಅಂತ ಹೇಳಿದ್ರೆ ಮತ್ತೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನಾನಿದನ್ನು ಒಂದು ಎರಡು ನಿಮಿಷ ಚೆನ್ನಾಗಿ ಸಕ್ಕರೆನ ಹಾಕಿರೋದ್ರಿಂದ ಎಲ್ಲ ಕರಗಬೇಕು, ಅದಕ್ಕೆ ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇವಾಗ ಒಂದೆರಡು ನಿಮಿಷ ಆಗಿದೆ, ನಮಗೆ ಸಕ್ಕರೆ ಎಲ್ಲ ಕರಗಿದೆ. ಇವಾಗ ನಾನು ಸ್ಟೌವನ್ನು ಆಫ್ ಮಾಡ್ಕೊಳ್ತೀನಿ. ಇದನ್ನು ಉಂಡೆಗಳನ್ನಾಗಿ ಕಟ್ಕೋಬೇಕು. ಇದು ಬಿಸಿಯಾಗಿರುವಾಗ ನಮಗೆ ಉಂಡೆಗಳನ್ನಾಗಿ ಕಟ್ಟೋದಕ್ಕೆ ಬರೋದಿಲ್ಲ. ಹಾಗೆಯೇ ಇದು ನಮಗೆ ತಣ್ಣಗಾಗ್ತಾ ಇದು ಎಲ್ಲ ಚೆನ್ನಾಗಿ ಹಳ್ಕೊಳ್ಳುತ್ತೆ. ಅಲ್ಲಿವರೆಗೂ ಅಂತ ಹೇಳಿದರೆ ಇದನ್ನು ನಾನು ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಇಡ್ತೀನಿ. ಸ್ಟೌವನ್ನು ಆಫ್ ಮಾಡ್ಕೊಂಡಾದಮೇಲೆ ನಾನು ಒಂದು ಹದಿನೈದು ನಿಮಿಷ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಇವಾಗ ಎಲ್ಲ ತಣ್ಣಗಾಗಿದೆ, ಹಾಗೆಯೇ ಸ್ವಲ್ಪ ಉದ್ದುದ್ರಾಗಿದೆ ನಮಗೆ. ಇವಾಗ ಉಂಡೆ ಕಟ್ಟೋದಕ್ಕೆ ಪರ್ಫೆಕ್ಟ್ ಅದ ಬಂದಿದೆ. ಇವಾಗ ಕಟ್ ಉಂಡೆಯನ್ನು ಕಟ್ಕೊಳ್ತೀನಿ. ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕಲ್ಲ ಆ ಸೈಜಲ್ಲಿ ಇವನ್ನ ಉಂಡೆಗಳನ್ನಾಗಿ ಕಟ್ಕೊಳ್ಳಿ. ನಾವಿದಕ್ಕೆ ಸಕ್ಕರೆ ಪಾಕ ಮಾಡ್ಕೋಬೇಕು ಅಂತ ಇಲ್ಲ, ಅಥವಾ ಎಣ್ಣೆಲಿ ಕರಿಬೇಕು ಅಂತ ಇಲ್ಲ. ಈಸಿಯಾಗಿ ಕಡಿಮೆ ಸಮಯದಲ್ಲಿ ನಾವು ಈ ರೀತಿ ಲಡ್ಡುನ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಲಡ್ಡು ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ತುಂಬ ಸಾಫ್ಟಾಗಿ ಮೃದುವಾಗಿ ನಮಗೆ ಲಡ್ಡು ರೆಡಿಯಾಗಿದೆ.